ಸ್ವಯಂಚಾಲಿತ ನಿರ್ವಾತ ಸಾರಜನಕ ಫ್ಲಶಿಂಗ್ ಯಂತ್ರವನ್ನು ಸೀಲಿಂಗ್ ಮಾಡಬಹುದು, ಮೊದಲು ನಿರ್ವಾತ, ನಂತರ ಸಾರಜನಕ, ಮತ್ತು ಅಂತಿಮವಾಗಿ ಮೊಹರು. ಇದು ಎಲ್ಲ ರೀತಿಯ ರೌಂಡ್ ಓಪನಿಂಗ್ ಟಿನ್ ಪ್ಲೇಟ್ ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪ್ಲಾಸ್ಟಿಕ್ ಕ್ಯಾನ್ಗಳು, ಪೇಪರ್ can package ಮಾಡಿದ ಉತ್ಪನ್ನಗಳಿಗೆ ಸೂಕ್ತವಾಗಿದೆ. ಉತ್ಪನ್ನದ ಶೆಲ್ಫ್ ಜೀವನವನ್ನು ಪರಿಣಾಮಕಾರಿಯಾಗಿ ವಿಸ್ತರಿಸಿ, ಆಹಾರ, ಪಾನೀಯ, ಔಷಧೀಯ ಮತ್ತು ಇತರ ಕೈಗಾರಿಕೆಗಳಿಗೆ ಸೂಕ್ತವಾಗಿದೆ. Can lid ಜಂಟಿ ನಿಯಂತ್ರಣ ಸಾಧನ, ಕ್ಯಾನ್ ದೇಹವನ್ನು ಪ್ರವೇಶಿಸಿದಾಗ ಅನುಗುಣವಾದ ಕವರ್ ಅನ್ನು ಒದಗಿಸಲಾಗುತ್ತದೆ. ಕ್ಯಾನ್ ಇಲ್ಲದಿದ್ದರೆ ಯಾವುದೇ ಕವರ್ ಇಲ್ಲ. ಉತ್ಪಾದನಾ ದಕ್ಷತೆಯನ್ನು ಸುಧಾರಿಸಲು ಮತ್ತು ಕಾರ್ಮಿಕ ವೆಚ್ಚವನ್ನು ಉಳಿಸಲು ಸ್ವಯಂಚಾಲಿತ ನಿಯಂತ್ರಣ ಮತ್ತು ಕಾರ್ಯಾಚರಣೆ. ಉಳಿದಿರುವ ಆಮ್ಲಜನಕದ ಅಂಶವು ಧಾರಕ್ಕಿಂತ ಕಡಿಮೆಯಾಗಿದೆ. ಉತ್ಪನ್ನದ ಶೆಲ್ಫ್ ಜೀವನವನ್ನು ಪರಿಣಾಮಕಾರಿಯಾಗಿ ವಿಸ್ತರಿಸುತ್ತದೆ ಮತ್ತು ಉತ್ಪನ್ನದ ಗುಣಮಟ್ಟವನ್ನು ಸುಧಾರಿಸುತ್ತದೆ.